ನಾವಿಂದು ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಎರಡನೇ ಪುಣ್ಯಸ್ಮರಣೆ ಅಂಗವಾಗಿ ಕೃಷಿ ಪದವೀಧರರ ವತಿಯಿಂದ ಜೋಡೆತ್ತಿನ ಕೃಷಿಕರಿಗೆ ಪಾದಪೂಜೆ ಹಾಗೂ ಜೋಡೆತ್ತಿನ ಕೃಷಿ ಕುರಿತು ವೈಜ್ಞಾನಿಕವಾಗಿ ಚಿಂತನೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರ ಒಂದು ಜನ್ಮಸ್ಥಳವಾದಂತಹ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆಗೆ ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕರಾದಂಥ ಸಂಗಮೇಶ್ ಕಾಮಣ್ಣವ್ರು ಸರ್ ಇದ್ದಾರೆ. ಅದೇ ರೀತಿ ನಿವೃತ್ತ ಕೃಷಿ ಅಧಿಕಾರಿಗಳಾದಂಥ ಬಸವರಾಜ್ ಕೋನರೆಡ್ಡಿ ಸರ್ ಇದ್ದಾರೆ. ಅದೇ ರೀತಿ ನಾನು ಕೂಡ ಬಸವರಾಜ್ ಬಿರಾರ್ ಅಂತ ನಾನು ನಾನು ಕೂಡ ಕೃಷಿ ಪದವೀಧರ. ಹಾಗಾಗಿ ಇದು ಒಟ್ಟಾರೆ ಈ ಒಂದು ಕಾರ್ಯಕ್ರಮವನ್ನು ನಾವು ಕೃಷಿ ಪದವೀಧರರ ವತಿಯಿಂದ ಆಯೋಜನೆಯನ್ನು ಮಾಡ್ತಾಯಿದ್ದೀವಿ. ಇದರ ಮೂಲ ಉದ್ದೇಶ ಏನು ಅಂತಂದರೆ, ಈ ಜೋಡೆತ್ತಿನ ಕೃಷಿ ಉಳಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಈ ಒಂದು ನಾಗರಿಕತೆ ಅನ್ನುವಂಥದ್ದು ಉಳೀತದೆ ಅನ್ನುವಂಥ ಒಂದು ಸ್ಪಷ್ಟವಾದಂಥ ಸಂದೇಶವನ್ನು ನೀಡುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾಯಿದ್ದೀವಿ. ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ನಮಗೆ ಅವ್ರ ಜೋಡಿ ಚರ್ಚೆ ಮಾಡಿದಾಗ ಮುಂದಿನ ದಿನಮಾನಗಳಲ್ಲಿ ಇಂಥ ಒಂದು ನಂದಿ ಕೃಷಿ ಉಳಿದ್ರೆ ಮಾತ್ರ ಈ ಒಂದು ಒಳ್ಳೆಯ ಭವಿಷ್ಯ ಇದೆ ಸಮಾಜಕ್ಕೆ ಅನ್ನುವಂಥದ್ದನ್ನು ನಮ್ಗೆ ಚರ್ಚೆ ಮಾಡುವಾಗ ತಿಳಿಸಿರುವಂಥದ್ದು. ಇದೇ ಕಾರಣಕ್ಕಾಗಿ ನಾವು ಕಳೆದ ವರ್ಷ ಬಿಜ್ಜರಗಿ ಗ್ರಾಮದಲ್ಲಿರುವಂಥ ಅವರ ಪೂರ್ವಾಶ್ರಮ ಮನೆಯಿಂದ ಒಂದು ನಂದಿ ಯಾತ್ರೆ ಎನ್ನುವಂಥ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಅದು ರಾಜ್ಯಾದ್ಯಂತ ಒಂದು ಸುದ್ದಿಯನ್ನು ಮಾಡಿದೆ. ಅದರ ಅಂಗವಾಗಿ ಮಂಗಳೂರಿನಿಂದ ಒಂದು ಈ ನಂದಿ ಯಾತ್ರೆ ನಡೀತಾ ಇದೆ. ಒಂದು ಎಂಬತ್ತೆಂಟು ದಿವಸದ ಒಂದು ನಂದಿ ಯಾತ್ರೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ರಾಜ್ಯಾದ್ಯಂತ ರಾಜ್ಯ ಮಟ್ಟದ ಒಂದು ನಂದಿ ಯಾತ್ರೆ ನಡೀತಾ ಇದೆ. ಅದೇ ರೀತಿ ಕಪ್ಪತಗುಡ್ಡದ ಶಿವಕುಮಾರ ಸ್ವಾಮೀಜಿಯವರು ಅವರು ಒಂದು ನಂದಿ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಹೀಗೆ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರೇರೇಪಣೆಯಿಂದ ಪ್ರಾರಂಭ ಆದಂಥ ಈ ನಂದಿ ಯಾತ್ರೆ ಅಭಿಯಾನದ ಒಂದು ಅಂಗವಾಗಿ ಬೇರೆ ಬೇರೆಯವರು ಕೂಡ ಇವತ್ತು ಏನು ಮಾಡ್ತಾ ಇದ್ದಾರೆ, ಈ ನಂದಿ ಯಾತ್ರೆಯ ಒಂದು ಅಭಿಯಾನ ಅದನ್ನು ಮುಂದುವರಿಸುವ ಮುಖಾಂತರ ಒಂದು ಜನಜಾಗೃತಿ ಮೂಡಿಸುವಂಥ ಒಂದು ಕಾರ್ಯ ಈಗಾಗಲೇ ಪ್ರಾರಂಭ ಆಗ್ತಾ ಇದೆ. ನಮಗೆ ಬೆಂಬಲವಾಗಿ ನಿಂತವರು, ಇದಕ್ಕೆ ಸಂಪೂರ್ಣವಾಗಿ ಈ ಅಭಿಯಾನಕ್ಕೆ ಚಾಲನೆ ನೀಡಿದವರು ಯಾರು ಅಂತಂದರೆ ಸಿದ್ದೇಶ್ವರ ಸ್ವಾಮೀಜಿಯವರ ಜನ್ಮಸ್ಥಳವಾದಂಥ ಬಿಜ್ಜರಗಿ ಗ್ರಾಮದ ಜೋಡೆತ್ತಿನ ರೈತರು. ಕೇವಲ ಅಲ್ಲಿ ಹದಿನಾರು ಜೋಡೆತ್ತಿನ ರೈತರು ಮಾತ್ರ ಉಳಿದಿದ್ದಾರೆ. ಇವತ್ತು ಅವರಿಗೇನಾದರೂ ಪೂರಕವಾದಂಥ ಒಂದು ವ್ಯವಸ್ಥೆ ಅಥವಾ ಸಹಕಾರ ಅನ್ನೋದಾಗಿರಲಿ ಅಥವಾ ಸರ್ಕಾರದಿಂದನೂ ಕೂಡ ಪ್ರೋತ್ಸಾಹ ಅನ್ನುವಂಥದ್ದು ದೊರೆಯದೇ ಹೋದರೆ ಖಂಡಿತವಾಗಿಯೂ ಕೂಡ ಅದು ನಶಿಸಿ ಹೋಗ್ತದೆ. ಆ ಒಂದು ಕಾರಣಕ್ಕಾಗಿ ಇವತ್ತು ಅವ್ರೇನು ಮಾಡಿದರು, ಸಿದ್ದೇಶ್ವರಪ್ಪಾಜಿಯವರ ಮೇಲಿರುವಂತಹ ಒಂದು ಭಕ್ತಿಯಿಂದ ಅವರು ಈ ಅಭಿಯಾನವನ್ನು ಕೈಗೊಂಡಿದ್ದಾರೆ. ಅವರು ಸುಮಾರು ಒಂದು ಎರಡು ನೂರು ಕಿಲೋಮೀಟ್ರ್ ತಮ್ಮ ಜೋಡೆತ್ತಿನ ಬಂಡಿಗಳ ಮುಖಾಂತರ ಈ ಒಂದು ಜಿಲ್ಲೆಯಾದ್ಯಂತ ಸಂಚರಿಸಿ ಜೋಡೆತ್ತಿನ ಕೃಷಿಕರ ಒಂದು ಸಂಘಟನೆಯನ್ನು ಕೂಡ ಮಾಡಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಇವತ್ತು ನಾವು ಮುಂದೆ ಬಂದಿದ್ದೀವಿ. ಏನು ಕೃಷಿ ಪದವೀಧರರು ನಮ್ಮ ಜವಾಬ್ದಾರಿ ಭಾಳ ಇದೆ ಅನ್ನುವಂಥದ್ದು. ಇವತ್ತು ನಾವು ಕಲ್ತವಂಥವ್ರು, ವಿದ್ಯಾವಂತರು ಮತ್ತು ಅದರಲ್ಲಿಯೇ ಪದವಿ ಪಡೆದಂಥವ್ರು ಇದನ್ನು ನಾವು ಆಳವಾಗಿ ಅರಿತುಕೊಂಡು ನಾವು ಜನಕ್ಕೆ ತಿಳಿಸದೆ ಹೋದರೆ ಖಂಡಿತವಾಗಿಯೂ ಕೂಡ ಈ ಒಂದು ಕೃಷಿಯನ್ನು ಉಳ್ಸೋಕೆ ಸಾಧ್ಯತೆಯೇ ಇಲ್ಲ ಅನ್ನುವಂಥದ್ದು. ಈ ಒಂದು ಕಾರಣಕ್ಕಾಗಿ ವಿಜಯಪುರ ಜಿಲ್ಲೆಯ ಸುಮಾರು ಬೇರೆ ಬೇರೆ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ, ಕೆಲಸ ಮಾಡಿ ನಿವೃತ್ತರಾದಂಥ ಈ ಕೃಷಿ ಪದವೀಧರರು ಎಲ್ಲರೂ ಒಗ್ಗೂಡಿ ಏನು ಮಾಡ್ತಾ ಇದ್ದೀವಿ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಅಂದರೆ ಹತ್ತನೇ ತಾರೀಕು ವೈಕುಂಠ ಏಕಾದಶಿಯ ದಿನದಂದು ಈ ಒಂದು ಕಾರ್ಯಕ್ರಮವನ್ನು ನಾವು ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಮೂಲ ಪ್ರೇರೇಪಣೆಯನ್ನು ನೀಡಿದಂಥ ಒಂದು ಸ್ಥಳ ಇದೆ, ಸನ್ಯಾಸಪ್ಪನ ಮಠ. ಆ ಒಂದು ಮಠದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಅದೇ ದಿನದಂದು ಜೋಡೆತ್ತಿನ ಬಂಡಿಗಳ ಒಂದು ಭವ್ಯ ಮೆರವಣಿಗೆಯೂ ಕೂಡ ನಡೆಯೋದಿದೆ ಅವರ ಪೂರ್ವಾಶ್ರಮದಿಂದ ಆ ಒಂದು ಸನ್ಯಾಸಪ್ಪನ ಮಠದವರೆಗೆ. ಅದಾದಮೇಲೆ ನಾವು ಅಲ್ಲಿ ಪಾದಪೂಜೆಯನ್ನು ಮಾಡಿ ಮುಂದೆ ಇದು ವೈಜ್ಞಾನಿಕ ಒಂದು ಚಿಂತನೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ವಿಶ್ರಾಂತ ಕುಲಪತಿಗಳಾದಂಥ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ವಿಶ್ರಾಂತ ಕುಲಪ ಕುಲಪತಿಗಳಾದಂಥ ಡಾಕ್ಟರ್ ವಿಠ್ಠಲ್ ಇವರು ಬೆನಗಿ ಸರ್ ಅವರು, ವಿಠ್ಠಲ್ ಬೆನಗಿ ಸರ್ ಅವರು ಆಗಮಿಸ್ತಾ ಇದ್ದಾರೆ.
ಬೆಣಗಿ ಬೆಣಗಿ.
ಮುಂದೆ ಅದರ ಜೊತೆಯಲ್ಲಿ ಸುಮಾರು ನಿವೃತ್ತ ಕೃಷಿ ಪದವೀಧರರು, ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಕೃಷಿ ಪದವೀಧರರು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ವೈಜ್ಞಾನಿಕ ಚಿಂತನೆಯ ಬಗ್ಗೆ ತಮಗೆ ಒಂದು ಕೆಲವೊಂದು ವಿಚಾರಗಳನ್ನು ತಿಳಿಸೋದಾದರೆ, ಮಣ್ಣು ಉಳಿಸಿ ಅನ್ನುವಂಥ ಅಭಿಯಾನವನ್ನು ಜಗತ್ತಿನಾದ್ಯಂತ ಸದ್ಗುರು ಅವರು ಪ್ರಾರಂಭ ಮಾಡಿದ್ದಾರೆ. ಇವತ್ತು ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳು ಇತ್ತೀಚೆಗೆ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು, ಅಂದರೆ ಕರ್ನಾಟಕ ರಾಜ್ಯದ ಅರುವತ್ತು ಪ್ರತಿಶತ ಮಣ್ಣು ಏನಾಗಿದೆ, ಅಸಹಜ ಸ್ಥಿತಿಯಲ್ಲಿದೆ, ಅಂದರೆ ಫಲವತ್ತತೆಯನ್ನು ಕಳ್ಕೊಳ್ತಾ ಇದೆ ಅನ್ನುವಂಥದ್ದು. ಹಾಗಿದ್ದರೆ ಇವತ್ತು ನಾವೇನಾದರೂ ಸಮಾಜದಲ್ಲಿ ಹೋಗಿ ನೋಡಿದರೆ ಯಾರು ಒಂದು ಮಣ್ಣಿನಲ್ಲಿ ಫಲವತ್ತತೆ ಹೆಚ್ಚಿಗಿದೆ ಅಂತಂದರೆ ಅದು ಜೋಡೆತ್ತಿನ ಕೃಷಿಕರ ಒಂದು ಜಮೀನಿನಲ್ಲಿ ಒಂದು ಮಣ್ಣಿನ ಫಲವತ್ತತೆ ಹೆಚ್ಚಿಗಿರ್ತದೆ ಖಂಡಿತವಾಗಿಯೂ ಕೂಡ. ಹಾಗಾಗಿ ಅದು ಮಣ್ಣಿನ ಫಲವತ್ತತೆಯನ್ನು ಉಳಿಸುವಂಥ ಸಾಧ್ಯತೆ ಜೋಡೆತ್ತಿನ ಕೃಷಿಕರಿಂದಲೇ ಸಾಧ್ಯತೆ ಇದೆ. ಹಾಗಾಗಿ ಆ ಒಂದು ಜವಾಬ್ದಾರಿಯನ್ನು ಅವರು ಈಗಾಗಲೇ ಹೊರ್ತಾ ಇದ್ದಾರೆ ಅನ್ನುವಂಥದ್ದು. ಅದೇ ರೀತಿ ನಾವೇನಾದರೂ ನೀ ಮಣ್ಣನ್ನು ಚೆಕ್ ಮಾಡಿ ತೇವಾಂಶ ಎಲ್ಲಿದೆ ಅಂತೇಳಿ ನಾವು ನೋಡಿದರೆ ತೇವಾಂಶದ ಪ್ರಮಾಣವೂ ಕೂಡ ಜೋಡೆತ್ತಿನ ಕೃಷಿಕರ ಜಮೀನಲ್ಲೇ ಇರ್ತದೆ. ಹಾಗಿದ್ದರೆ ನೀರನ್ನು ಉಳಿಸುವಂಥ ಸಾಮರ್ಥ್ಯ ಇರೋರು ಕೂಡ ಜೋಡೆತ್ತಿನ ಕೃಷಿಕರೇ ಅನ್ನುವಂಥದ್ದು. ಇವತ್ತು ಗುಣಮಟ್ಟದ ಆಹಾರ ಎಲ್ಲಿ ಸಿಗ್ತದೆ ಅಂತೇಳಿ ನಾವು ಹುಡುಕಾಡಕ್ಕೆ ಹೋದರೆ ಮತ್ತು ಜೋಡೆತ್ತಿನ ಕೃಷಿಕರ ಭೂಮಿಯಲ್ಲಿ ಬೆಳೆದಂತಹ ಒಂದು ಬೆಳೆಗಳಲ್ಲಿ ಹೆಚ್ಚಿನ ಒಂದು ಏನಾಗ್ತದೆ, ಪೋಷಕಾಂಶಗಳು ಇರ್ತವೆ ಅನ್ನುವಂಥದ್ದು. ಹಾಗಿದ್ರೆ ಮತ್ತು ಅವರು ಗುಣಮಟ್ಟದ ಆಹಾರವನ್ನು ಉಳಿಸೋರು ಕೂಡ ಜೋಡೆತ್ತಿನ ಕೃಷಿಕರೇ ಆಗಿದ್ದಾರೆ. ಅದೇ ರೀತಿ ನಾವು ಬೆಳೆ ವೈವಿಧ್ಯತೆ ಅಂತ ಹೇಳ್ತಾ ಇದ್ದೀವಿ, ಸುಮಾರು ನಾವು ಕಳ್ಕೊಂಡಿದ್ದೀವಿ. ಇವತ್ತು ಅಕ್ಕಡಿ ಬೆಳೆ ಆಗಿರ್ಬೋದು, ಮಿಶ್ರ ಬೆಳೆ ಆಗಿರ್ಬೋದು, ಬಹು ಬೆಳೆಗಳು ಏನೆಲ್ಲ ಇದ್ದಾವೆ ಇವೆಲ್ಲವೂ ನಾಶ ಆಗ್ತಾ ಇದ್ದಾವೆ. ಯಾಕಂತಂದರೆ ಅವೆಲ್ಲವೂ ಕೂಡ ಜೋಡೆತ್ತಿನ ಕೃಷಿನೇ ಅವಲಂಬಿತವಾಗಿರುವಂಥದ್ದು. ಅದು ಕಳ್ಕೊಂಡಿರುವಂಥ ಕಾರಣಕ್ಕಾಗಿ ಇವತ್ತು ಬಹುಬೆಳೆ ಪದ್ಧತಿನೂ ಕೂಡ ಕಳ್ಕೊಳ್ತಾ ಇದ್ದೀವಿ. ಮತ್ತು ಸಿರಿಧಾನ್ಯ ಅನ್ಕರ್ ನಾವು ಬೆಳೆಯೋಕ್ಕೆ ಸಾಧ್ಯತೆಯೇ ಇಲ್ಲ ಜೋಡೆತ್ತಿನ ಕೃಷಿ ಉಳಿದೇ ಹೋದರೆ. ಹಾಗಾಗಿ ಸಿರಿಧಾನ್ಯದ ಬಗ್ಗೆ ನಾವು ಸಾಕಷ್ಟು ಪ್ರಚಾರ ಮಾಡ್ತಾ ಇದ್ದೀವಿ. ಹಾಗಿದ್ರೆ ಅದು ಉಳಿಬೇಕಾಗಿತ್ತಂದ್ರೆ ಜೋಡೆತ್ತಿನ ಕೃಷಿ ಉಳಿಲೇಬೇಕಾಗಿದೆ ಅನ್ನುವಂಥದ್ದು. ಅದೇ ರೀತಿ ನಾವು ಜೀವ ವೈವಿಧ್ಯತೆ ಅಂತೇಳಿ ನೋಡಿದರೆ ಎಪ್ಪತ್ತು ಪ್ರತಿಶತ ಇವತ್ತು ಜೀವ ವೈವಿಧ್ಯತೆ ನಾಶ ಆಗಿದೆ ಅನ್ನೋದು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಹಾಗಿದ್ದರೆ ಇದು ಉಳಿದಿರೋದೆಲ್ಲಿ ಅನ್ನುವಂಥದ್ದು ಇವತ್ತು ನೋಡಿದರೆ ಮತ್ತು ಜೋಡೆತ್ತಿನ ಕೃಷಿಕರ ಭೂಮಿಯಲ್ಲಿಯೇ ಅತಿ ಹೆಚ್ಚು ಜೀವಾಣುಗಳನ್ನು ನೋಡೋಕ್ಕೆ ಸಾಧ್ಯತೆ ಇದೆ.
ಮುಂದುವರೆದು ನಾವು ಈಗ ಒಂದು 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 ಬುಟ್ಟಿ ಏನಾದರೂ ಸೆಗಣಿ ಎಲ್ಲಾದರೂ ಬಿತ್ತು ಅಂತಂದರೆ ಎಷ್ಟೋ ಕೋಟ್ಯಾಂತರ ಜೀವರಾಶಿಗಳು ಅದರಲ್ಲಿ ಬದುಕೋತವೆ ಅನ್ನುವಂಥದ್ದು. ಹಾಗಿದ್ದರೆ ಆ ಒಂದು ಸಂತತಿ ನಾಶ ಆಗ್ತಾ ಹೋಯಿತು ಅಂತಂದರೆ ಇದು ದೊಡ್ಡ ಪ್ರಮಾಣದಲ್ಲಿ ಒಂದು ಜೀವ ವೈವಿಧ್ಯತೆಗೆ ಒಂದು ಪೆಟ್ಟು ಬೀಳುವಂಥದ್ದು, ಈಗ ಪೆಟ್ಟು ಬೀಳ್ತಾ ಇದೆ ಅನ್ನುವಂಥದ್ದು. ಅದೇ ರೀತಿ ನಾವು ಮುಂದುವರೆದು ಇವತ್ತು ದೇಶಿ ಆಕಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ಉಳಿಬೇಕು ಅನ್ನುವಂಥದ್ದು. ನಂದಿಯನ್ನು ಉಳಿಸ್ಲಾರ್ದೇ ದೇಶಿ ಆಕಳುಗಳನ್ನು ಉಳ್ಸೋಕೆ ಸಾಧ್ಯತೆ ಇಲ್ಲ ಅನ್ನುವಂಥದ್ದು ಇತ್ತೀಚೆಗೆ ನಮಗೆ ತಿಳಿದು ಬರ್ತಾ ಇದೆ. ನಾವು ಕೇವಲ ಆಕಳಿಗೆ ಏನಾದರೂ ಮಹತ್ವ ನೀಡಿದ್ವಿ ಅಂತಂದರೆ ಎಲ್ಲರ ಗಮನ ಆಕಳಿಗೆ ಏನಂತಂದರೆ ಹಾಲು ಉಳಿಸ್ಬೇಕು ಅನ್ನುವಂಥ ಒಂದು ಮನೋಭಾವನೆಯಿಂದ ಅದನ್ನು ಹೋಗ್ತಾರೆ. ಹಾಗಾಗಿ ವಿದೇಶಿ ಆಕಳುಗಳು ಅದೇ ಕಾರಣಕ್ಕಾಗಿ ಬಂದಿರುವಂಥದ್ದು, ದೊಡ್ಡ ದೊಡ್ಡ ಕೆಚ್ಚಲನ್ನು ನೋಡುವಂಥದ್ದು. ಹಾಗಿದ್ದರೆ ನಾವೇನಾದರೂ ದೇಶಿ ಆಕಳ ಬದಲಿ ನಾವೇನೋ ನಂದಿ ಉಳಿಸ್ಬೇಕು, ಜೋಡೆತ್ತಿನ ಕೃಷಿಕರನ್ನು ಉಳಿಸ್ಬೇಕು ಅಂತೇಳಿ ನಾವು ಹೋದದ್ದೇ ಆದರೆ ಎತ್ತುಗಳು ಉಳಿತವೆ ಮತ್ತು ದೇಶಿ ಆಕಳು ಕೂಡ ಉಳಿತವೆ ಅನ್ನುವಂಥದ್ದು. ಹಾಗಾಗಿ ಮುಂದುವರೆದು ಇವತ್ತು ಕೂಡು ಕುಟುಂಬ ವ್ಯವಸ್ಥೆ, ಇವತ್ತು ಯಾವುದೇ ಒಂದು ಗ್ರಾಮದಲ್ಲಿ ಎಲ್ಲಿ ಜೋಡೆತ್ತಿನ ಕೃಷಿಕರ ಸಂಖ್ಯೆ ಹೆಚ್ಚಿಗಿದೆಯೋ ಅದೇ ಗ್ರಾಮದಲ್ಲಿ ನಮಗೆ ಕೂಡು ಕುಟುಂಬ ವ್ಯವಸ್ಥೆಯೂ ಕೂಡ ನೋಡೋಕೆ ಸಿಗ್ತದೆ ಅನ್ನುವಂಥದ್ದು. ಯಾಕಪ್ಪ ಅಂತಂದರೆ ಒಂದು ಸಹಕಾರ ಮನೋಭಾವನೆ ಇಲ್ಲದೇ ಇದ್ದರೆ ಖಂಡಿತವಾಗಿಯೂ ಕೂಡ ಎತ್ತುಗಳನ್ನು ಕಟ್ಟೋಕ್ಕೆ ಸಾಧ್ಯತೆಯೇ ಇಲ್ಲ. ಆ ಒಂದು ಕಾರಣಕ್ಕಾಗಿ ಇದು ವೈಜ್ಞಾನಿಕವಾಗಿ ಕೂಡು ಕುಟುಂಬ ವ್ಯವಸ್ಥೆ ಉಳಿಬೇಕಾಗಿತ್ತಂದ್ರೂ ಕೂಡ ಈ ಜೋಡೆತ್ತಿನ ಕೃಷಿಕರು ಬೇಕೇ ಬೇಕಾಗ್ತದೆ ಅನ್ನುವಂಥದ್ದು ನಮಗೆ ತಿಳಿತದೆ. ಅದೇ ರೀತಿ ಈ ಒಂದು ಭಾರತೀಯ ಈ ಸಂಸ್ಕೃತಿ ಉಳಿಸ್ಬೇಕು ಅಂತಂದರೆ ಇವತ್ತು ಎಪ್ಪತ್ತರಿಂದ ಎಂಬತ್ತು ಪ್ರತಿಶತ ಏನೆಲ್ಲ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತಾ ಇದ್ದೀವಿ ವರ್ಷ ಪೂರ್ತಿ, ಅವೆಲ್ಲನೂ ಕೂಡ ಜೊತೆ ಜೋಡೆತ್ತಿಗೆ ಸಂಬಂಧಪಟ್ಟಂಥವಾಗಿದ್ದಾವೆ.